ಲೇ, ಏನು ವಿಚಾರ ಮಾಡಕತ್ತಿದ್ದಿ? ನೋಡ್ಲಿ ಆ ಹುಡುಗಿ ನೋಡ್ಲಿ, ಎಷ್ಟು ಚಂದದಾಳ. ಅವಳ ಮಖದಲ್ಲಿ ಲಕ್ಷ್ಮಿ ಕಳೆ ಎದ್ದು ಕಾಣಕತೈತಿ. ದೋಸ್ತ, ಹೆಂಗಾದ್ರ ಮಾಡಿ ಇವತ್ತು ಅವಳಿಗೆ ನೀನು ಪ್ರಪೋಸ್ ಮಾಡ್ಬೇಕು. ರೇ ಬರ್ರಿ, ಎಲ್ಲಿ ಹೋಗ್ಬೇಕ್ರಿ?
ಇಲ್ಲೇ ಮುಂದಿನ ಊರಿಗೆ ಹೋಗ್ಬೇಕಿತ್ತು, ಹೋಗ್ತೀರೇನ್ರಿ?
ಇಲ್ಲ ಇಲ್ಲೇ ಹೊಲಕ್ಕೆ ಹೋಗೋಣ.
ಹಾಂ ಸರಿ ತಗೋ.
ಸರಿ. ಲೇ, ಡ್ರಾಪ್ ಕೇಳಕತ್ತಲ್ಲ, ಡ್ರಾಪ್ ಮಾಡ್ಲಿ. ಇಂಥ ಅವಕಾಶ ನಿನ್ಗೆ ಯಾವಾಗ ಸಿಗುತ್ತಾ ದೋಸ್ತ? ಈ ಅವಕಾಶ ನೀನು ಯಾವತ್ತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ. ಮೇಡಮರ ಬರ್ರಿ,
ಹೇಳ್ರಿ.
ಊರಾಗ ಹೋಗ್ಬೇಕಾ ಅಥವಾ ಇಲ್ಲಿ ಹೊಲಕ್ಕೆ ಹೋಗ್ಬೇಕ್ರಿ?
ಊರಿಗೆ ಹೋಗ್ಬೇಕಿತ್ತು ರೀ ನಂಗೆ.
ಹಾಂ ಸರಿ ತಗೋರಿ, ಇಲ್ಲೇ ಹೊಲಕ್ಕೆ ಹೋಗೋಣ.
ಹಾಂ ಹೋಗ್ರಿ.
ಲೇ, ನಿಂಗೆ ಸ್ವಲ್ಪ ನಾಚಿಕೆ ಬರ್ತಾ ನಿನಗೆ? ಆ ಹುಡುಗಿ ಎಷ್ಟು ಡ್ರಾಪ್ ಕೇಳ್ದ, ಡ್ರಾಪ್ ಮಾಡೋದ್ ಬಿಟ್ಟು ನಾ ಇಲ್ಲೇ ಹೊಲಕ್ಕೆ ಹೋಗೋಣ ಅಂತೇಳಿ ಬಿಟ್ಟು ಬಂದೆಲ್ಲ. ಇಂಥ ಅವಕಾಶ ಯಾರಿಗೆ ಸಿಗ್ತೈತಿ? ಥೂ, ನಿನ್ಗೆ ಯಾವ ಹೇಳ್ತಾರ ಹೆಂಗ್ರ ಹಾಳಾಗಿ ಹೋಗತ್ತ.
ವಾಪಸ್ ಹೋಗಿ ಕರ್ಕೊಂಬರ್ಲ ಅಥವಾ ಬೇಡ? ಹ್ಮ್ ಒಂಟಿ ಹುಡುಗಿ ಕಷ್ಟ ಕಾಲದಲ್ಲಿ ಸಹಾಯ ಕೇಳಿದಾಗ ಸಹಾಯ ಮಾಡಲಿಲ್ಲ ಅಂದ್ರೆ ಗಂಡು ಜಾತಿಗೆ ಅವಮಾನ. ತಡೆ, ವಾಪಸ್ ಕರ್ಕೊಂಬರ್ಬಿಡೋಣ. ಹ್ಮ್ ಬೇಡಪ್ಪ, ಎದಕ್ ಬೇಕು? ಮತ್ತೆ ಜನ ಏನಾರು ತಿಳ್ಕೊಂಬಿಡ್ತಾರ. ಬೇಕಾದ್ರೆ ನಾಳೆ ಬಾ, ನಾಳೆ ನೋಡಕ್ ಬರುತ್ತೆ. ನಿನ್ನೆ ಕ್ರಾಸ್ನಾಗ ಒಂದು ಹುಡುಗಿ ಕಾಣದ್ರು. ಅವಳು ನೋಡಿದ ತಕ್ಷಣಕ್ಕ ಅವಳ ಮೇಲೆ ಮನಸ್ಸಾಗ್ಬಿಡ್ತು ನನಗೆ. ಅವಳು ಪಾಪ ಡ್ರಾಪ್ ಕೇಳಿದ್ರು, ನಾನು ಕರ್ಕೊಂಬರಲ್ಲ. ಮುಂದಕ್ಕೆ ಬಂದಿಂದ ಏನೇನೇ ವಿಚಾರ ಆಕೈತಿತ್ತು, ಅವಳು ಕರ್ಕೊಂಬರ್ಬೇಕಾಯ್ತು ಕರ್ಕೊಂಬರ್ಬೇಕಾಯ್ತು ಅಂತಂದು.
ಕರ್ಕೊಂಬರ್ಕೈತೆ ಯಾಕೆ ಬಿಟ್ಟು ಬಂದೆ?
ಆದ್ರೆ ಇವತ್ತು ಒಳ್ಳೆ ಹೋಕನು, ಅವಳಿದ್ರ ಪಕ್ಕ ಕರ್ಕೊಂಬರ್ತೀನಿ ಅವತ್ತು.
ಅಕಸ್ಮಾತ್ ಅವಳು ಅಲ್ಲಿರ್ಲಿಕ್ರ?
ನನಗನ್ಸುತ್ತ ಅವಳಲ್ಲಿ ಕೆಲ್ಸಕ್ಕೆ ಹೋಗ್ಬೋದು. ಅಕಸ್ಮಾತ್ ದಿನ ಬಂದ್ರ ದಿನ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ಮಾಡಿದ್ರ ಪರಿಚಯ ಪಡ್ತಾಳ.
ಇವತ್ತಲ್ಲ, ನೀ ದಿನ ಹೋದ್ರೆ ಸಿಗ್ಗಿಲ್ಲ. ಏನೋ ಊರಿಗೆ ಹೊಂಟಿರ್ಬೋದು, ಅದಕ್ಕೆ ನಿಂತಿರ್ತಾರೆ. ಸಿಕ್ಕಳ? ಸಿಕ್ಕಳ?
ಇಲ್ಲ.
ಇವತ್ತಾದ್ರೆ ಸಿಕ್ಕಳ?
ಅಣ್ಣ, ಇದಕ್ಕೊಂದು ಟೆಂಪರ್ ಗ್ಲಾಸ್ ಹಾಕಿ ಕೊಡೋಕಿರಿ ನೀವು.
ಹೇಳಪ್ಪಿ. ಟೆಂಪರ್ ಗ್ಲಾಸ್ ಹಾಕ್ಲಾ? ಚೆನ್ನಾಗಿರೋದಾಗ್ಲಾ?
ಹಾಂ, ಒಂದು ಚೆನ್ನಾಗಿದ್ದಿದ್ದಾಗಲಿ.
ಆಯ್ತು ಆಯ್ತು, ಹಾಕ್ತೇನೆ.
ಎಷ್ಟಾದಣ್ಣ ಅದು?
ನೂರ ಇಪ್ಪತ್ತು.
ನೂರ ಇಪ್ಪತ್ತು. ಫೋನ್ಪೇ ಮಾಡ್ತಿದ್ದೆ ಅಣ್ಣ.
ಆಯ್ತು ಮೇಡಮ್.
ಅಣ್ಣ ಫೋನ್ಪೇ ಮಾಡಿ ನೋಡ.
ಹಾಂ, ಓಕೆ.
ಹ್ಞೂ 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 ಹ್ಞೂ.
ಆಕಾಶ, ಬಾಪ ಇಲ್ಲೇ.
ಏನಣ್ಣ?
ಈ ತಿಂಗಳ ಪೇಮೆಂಟ್ ತಗೋ. ಏನಪ್ಪ, ಪ್ರತಿ ಸಲ ಪೇಮೆಂಟ್ ತೊಗೋಬೇಕಾದ್ರೆ ಭಾಳ ಖುಷಿಯಾಗಿರ್ತಿದ್ದಿ, ಈಗೆಲ್ಲ ಈ ಸಲ ಯಾಕೆ ಭಾಳ ಬೇಜಾರಾಗಿದೆಯಲ್ಲ?
ಇಲ್ಲ ಅಣ್ಣ,
ಓಕೆ.
ಸಿಕ್ಳ
ಸಿಗ್ಲಿಲ್ಲ.
ಇವಟ ಕಾಲ್ ಸಿಗಲ್ಲ, ಮರ್ತು ಬಿಡು.
ಏ ಆಕಿನ ಮರ್ಯಾಕಾಗಲ್ಲ.
ಮಾತಾಡ್ಬೇಡ ನೀನು. ನಿನ್ಗೆ ಅವತ್ತ ಚಾನ್ಸ್ ಇತ್ತು, ಅವತ್ತ ಡ್ರಾಪ್ ಮಾಡಕ್ಕಾಯ್ತು ನೀನು. ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ ನೀನು.
ಅದಕ್ಕೆ ಇವಾಗ ಏನು ಮಾಡ್ಬೇಕು?
ಏನು ಮಾಡೋಕ್ಕಾಗಲ್ಲ, ಅವಳು ನಿನ್ಗೆ ಸಿಗಲ್ಲ, ಮರ್ತು ಬಿಡು. ಅವತ್ತ ಚಾನ್ಸ್ ಇತ್ತು ಹುಚ್ಚರ್ಸಿಕ್ಕೆ, ಅವತ್ತ ಕರ್ಕೊಂಬರೋದು ಬಿಟ್ಟು.
ಎಲ್ಲಿ ಹೋಗ್ಬೇಕ್ರಿ?
ಇಲ್ಲೇ ಸ್ವಲ್ಪ ಮುಂದಿನ ಊರಿಗೆ ಹೋಗ್ಬೇಕಿತ್ತು, ಡ್ರಾಪ್ ಮಾಡ್ತೀರಾ ರೀ?
ಇಲ್ರಿ, ನಮ್ಮ ಅರ್ಜೆಂಟ್ ಕೆಲಸ ಐತಪ್ಪ, ಇಲ್ಲೇ ಹೋಗ್ಕಂತ.
ಅವತ್ತು ಹಂಗೆ ಹೇಳಿದ್ರಿ, ಇವತ್ತಾದ್ರೂ ಡ್ರಾಪ್ ಮಾಡ್ರಿ ಸ್ವಲ್ಪ.
ಹುಡುಗಿ ಡ್ರಾಪ್ ಕೇಳಕತ್ತಲ್ಲ, ಮತ್ತೆ ಇವತ್ತು ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೋಬಾರ್ದು. ಸರ್ ಆತ್ರಿ ಆತ್ರಿ.
thanks ರೀ.
ಶಿವ ದೇವ್ರ ನಮ್ಮ ಕಡೆಗೆ ಅದಾನ ಬಿಡಂದ್ರಿ.
ಹಾಂ ಸರಿ.
ಗಟ್ಟಿ ಹಿಡ್ಕೋರಿ.
ಹಾಂ
ನೀವು ಮೊನ್ನೆನೇ ಇದ್ರು ಇವತ್ತು ಇದ್ರು ದಿನ ಎಲ್ಲಿ ಹೋಗ್ತಿರಪ್ಪಾಗ?
ಹ್ಞೂ ರೀ, ನಾನು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ತೀನಿ.
ಹಾಂ ಹಾಂ, ಮತ್ತೆ ಮೊನ್ನೆ ಒಂದು ಎರಡು ದಿನ ಕಾಣಲಿಲ್ಲ.
ಅದ ನನ್ನ ಫ್ರೆಂಡ್ ಬರ್ತಡೇ ಅಂತ ಎರಡು ದಿನ ರಜಾ ಹಾಕಿದ್ದೆ ರೀ.
ನಿಮ್ಮ ಹೆಸರು?
ನನ್ನ ಹೆಸರು ಕಾವ್ಯ, ನಿಮ್ಮ ಹೆಸರೇನು?
ಹಾಂ, ನಮ್ಮ ಹೆಸರು ಆಕಾಶ್ ಅಂತ ರೀ.
ಹ್ಞೂ
ಹಾಂ,
ನೀವೇನ್ ಕೆಲಸ ಮಾಡ್ತೀರಿ?
ನಾನು ಇಲ್ಲಿ ಮೊಬೈಲ್ ಅಂಗಡಿ ಕೆಲಸ ಮಾಡ್ತೀನಿ ರೀ.
ಹ್ಮ್
ಬೆಳಗ್ಗೆ ಏಳು ಗಂಟೆ ಬರ್ತನ, ಒಳ್ಳೆ ಸಾಯಂಕಾಲ ಐದುವರೆ ಹೋಗ್ಬಿಡ್ತೀನಿ ರೀ ಒಳ್ಳೆ ವಾಪಸ್ ಊರಿಗೆ.
ನಮ್ದು ಸೇಮ್ ಟೈಮ್ ರೀ ಆಗಿದ್ರೆ.
ಹೌದಾ?
ಹಾ ಹೌದು.
ನೀವು ದಿನ ಗಾಡಿ ಕೈ ಮಾಡ್ಕೆ ಹೋಗಿರಲ್ಲ, ಬಸ್ಸಿಗೆ ಆಡಕ್ಕೆ ಹೋಗಿಲ್ಲ ನೀವು?
ಇಲ್ಲ ರೀ, ನಮ್ಮ ಮನೇಲಿ ನಾನು ಒಬ್ಳೆ, ಬಸ್ಸು ಟೈಮ್ ಸರಿಯಾಗಿ ಬರಲ್ವಲ್ಲ, ಯಾವ್ದು ಸಿಗುತ್ತೆ ಅದಕ್ಕೆ ಹೋಗ್ಬಿಡ್ತೀನಿ ರೀ.
ನೋಡ್ರಿ, ಎಲ್ಲರೂ ಒಳ್ಳೆಯವರಾಗಿರ್ತಾರ ಅನ್ಕೊಂಡ್ ಹೋಗ್ಬೇಡ್ರಿ. ಕಾಲ ಭಾಳ ಸೂಕ್ಷ್ಮ ಐತಿ. ನಾ ದಿನ ಅದ ಟೈಮ್ ಬರ್ತನ, ಒಳ್ಳೆ ಅದ ಟೈಮ್ ಹೋಗೋಣ. ನಿಮ್ಮನ್ನ ನಾನಾ ಡ್ರಾಪ್ ಮಾಡ್ತಾವ, ಒಳ್ಳೆ ನಾನ ಕರ್ಕೊಂಡು ಹೋಗೋಣ, ಆಯ್ತಾ?
ಬೇಡ ಬಿಡ್ರಿ, ನಿಮ್ಗೆ ಯಾಕೆ ಅವೆಲ್ಲ ತೊಂದ್ರೆ?
ಏ ಬರ್ರಿ, ನಿಮ್ಮ ಮೇಲೆ ನಾ ಹೋಗೋಣ, ಬೈಕ್ ಹೋಗೋಣ ಹೋಗತ್ತಾ?
ನೀವ್ ಹೆಂಗ್ ಹೇಳ್ತೀರ ಹಂಗ್ ತಗೋರಿ.
ಹಾಂ ಸರಿ, ನೆಕ್ಸ್ಟ್ ಬರ್ತ ನಿಮ್ಮೂರ ಅದು?
ಹಾ ನಮ್ದೇ.
ಹಾಂ ಬರ್ರಿ, ನಿಮ್ಮ ಮನೆ ಡ್ರಾಪ್ ಮಾಡ್ತೀನಿ ಬರ್ರಿ.
ಏ ಮನೆಗೆಲ್ಲ ಬ್ಯಾಡ್ರಿ, ಬಸ್ ಸ್ಟಾಪಿಗೆ ಸ್ಟಾಪ್ ಮಾಡ್ಬಿಡ್ರಿ ಸಾಕು.
ಹಾಂ ಸರಿ ಆಯ್ತು ಬರ್ರಿ.
ಇಲ್ಲೇ ನಿಲ್ಲಿಸ್ರಿ, ಇಲ್ಲೇ ನಿಲ್ಲಿಸ್ರಿ.
ಅಲ್ಲಿ ಊರಾಗ ಬಿಟ್ಟು ಬರ್ತೀನಿ ಬರ್ರಿ ಮನೆಗೆ ಹೋಗಿ.
ಏ ನಿಮ್ಗೆ ಬ್ಯಾಡ್ರಿ, ಇಲ್ಲೇ ನಿಲ್ಲಿಸ್ರಿ.
ಹಾಂ ಸರಿ ಸರಿ ಸರಿ, ನಾಳೆ ಇದೇ ಬರ್ತೀರೇನ್ರಿ ನೀವು?
ಹಾ ನಾ ದಿನಾಲೂ ಇಲ್ಲೇ ಇದೇ ಟೈಮ್ಗೆ ಬರೋದ್ರಿ.
ಹಾಂ ಹಾಂ ಹಾಂ, ನಿಮ್ಮ ನಂಬರ್ ಕೊಡ್ತೀರೇನ್ರಿ?
ನನ್ನ ನಂಬರಾ ಎದಕ್ಕೆ ರೀ?
ಎದಕ್ಕಿಲ್ಲ, ನಾನು ಗಡ ಬಂದ್ರೆ ನಾನು ಫೋನ್ ಮಾಡ್ತೀನಿ, ನೀವು ಗಡ ಬಂದ್ರೆ ನೀವು ಫೋನ್ ಮಾಡಂತ್ರಿ. ಯಾಕಂದ್ರೆ ನಾನು ದಿನ ಅಲ್ಲಿಗೆ ಹೋಗೋದಲ್ಲ, ನೀವು ಅಲ್ಲಿಗೆ ಬರ್ತೀರಿ, ಈಗ ಡ್ರಾಪ್ ಮಾಡ್ತೀನಲ್ಲ ಅಲ್ಲಿಗೇನ.
ಹ್ಞೂ ಸರಿ.
ಹಾಂ ಸರಿ, ನನ್ನ ಫೋನ್ ಸ್ವಿಚ್ ಆಫ್ ಆಯ್ತು ರೀ, ನನ್ನ ನಂಬರ್ ಹೇಳ್ತೀನಿ ಹೊಡ್ಕೊಂಬಿಡ್ರಿ.
ಹ್ಞೂ ಹಾಂ ಹೇಳಿ.
ಹಾಂ, nine three eight zero two seven five two.
Nine three eight zero two seven five two.
ಸರಿ, ಮೆಸೇಜ್ ಮಾಡಿಬಿಡ್ರಿ.
ಹಾಂ
ಹ್ಞೂ ನಾಳೆ ಗಡ ಬಂದ್ರೆ ಫೋನ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ನೀವು ಯಾರು ಗಾಡಿ ಸಿಗರೆ ಹೋಗ್ಬಿಟ್ರಿ, ಮತ್ತು ನಾನು ಬರ್ತೀನಿ.
ಏ ಇಲ್ಲ ತಗೋರಿ, thanks ರೀ ಬಿಟ್ಟಿದ್ದಕ್ಕೆ.
ನಮ್ಮ ನಮ್ಮಲ್ಲಿ ಯಾಕೆ thanks ಬಿಡ್ರಿ
ಅಂದರೆ
ಅಂದರೆ ನಾವಿಬ್ಬರು ಬೆಸ್ಟ್ ಫ್ರೆಂಡ್ ಅಲ್ಲ, ಅದಕ್ಕೆ ನಮ್ಮ ನಮ್ಮಲ್ಲಿ ಯಾಕೆ thanks ಅಂತ ಹೇಳಿದ್ನಿ.
ಹಾಂ ಹುಷಾರ್ ರೀ, thanks.
ಹಾಂ ಸರಿ, ನೀವು ಹುಷಾರಾಗಿ ಹೋಗ್ರಿ.
ಹಾಂ ಸರಿ.
ಹೋಗಿ ಮೆಸೇಜ್ ಮಾಡಿರಿ, ಮರೆಯಕ್ಕೆ ಹೋಗ್ಬಿಡ್ರಿ ಮೆಸೇಜ್ ಮಾಡೋದು. ಇದು ಯಾರ ನಂಬರ್?
ಹಲೋ,
ಯಾರೀ?
ನಾನು ರೀ ನಿನ್ನೆ ಬಸ್ ಸ್ಟಾಪ್ನಾಗ ಫೋನ್ ನಂಬರ್ ಇಸ್ಕೊಳಲ್ಲ, ಕಾವ್ಯ ಅಂತ.
ಓ ನೀವೇ ಅನ್ರಿ? ನಿಮ್ದು ನಂಬರ್ ಇದು?
ಹಾಂ, ನಂದೇ ರೀ ನಂಬರ್ ಇದು.
ಹಾಂ ಹಾಂ, ಬಂದಿರೇನ್ರಿ ಬಸ್ ಸ್ಟ್ಯಾಂಡ್ ಹತ್ರ?
ಇಲ್ರಿ, ಮನೇಲಿದ್ದೀನಿ, ಇವಾಗ ಬರಬೇಕು. ನೀವು ಬಂದಿರೇನು ರೀ?
ಹಾಂ ಇಲ್ಲ ರೀ, ನಾನು ಬರ್ಬೇಕು ಇವಾಗ, ಮನ್ಯಾಗ ಇದೀನಿ, ಮೈ ತೊಗೊಂಡು ಬರ್ತೀನಿ ರೀ.
ಸರಿ ಬರ್ರಿ, ನಾನು ಬರ್ತೀನಿ ಇವಾಗ.
ಹಾಂ ಸರಿ, ನಾನು ಬರ್ತೀನಿ, ನೀವು ಬಂದುಬಿಡ್ರಿ ಆದಷ್ಟು ಬೇಗ.
ಸರಿ ತಗೋರಿ, ಬರ್ತೀನಿ ಇವಾಗ.
ಹಾಂ ಸರಿ ರೀ.
ಯಾಕಮ್ಮ ಗಿಚ್ ರೆಡಿ ಬಂದು ಇಲ್ಲಿ ಕುಂತ್ಕೊಂಡಿದ್ದಿ?
ಏನಿಲ್ಲ ಮಾಮ, ನಮ್ಮ ಹುಡುಗಿ ಇದಾರ ಹುಡುಗಿ ಬರ್ತಾಳ, ಅದಕ್ಕೆ ಇವತ್ತು ಪ್ರಪೋಸ್ ಮಾಡಕ್ ಬಂದೆ ನೋಡು.
ಹೌದನ, ಯಾರು ಆಕೆ?
ಈ ಬರೋ ತಾಪ ನೋಡಂತೆ.
ಹ್ಞೂ ಹ್ಞೂ ನೋಡ ನೋಡ.
ಹ್ಞೂ
ಹಲೋ, ಎಲ್ಲದಿರಿ? ನಾನು ಬಸ್ ಸ್ಟ್ಯಾಂಡ್ ಹತ್ರ ಬರತ್ತೀನಿ, ಸ್ವಲ್ಪ ಬೇಗ ಬರ್ರಿ, ಇವತ್ತು ಅಂಗಡಿಗೆ ಬೇಗ ಹೋಗ್ಬೇಕಿತ್ತು. ಹಾಂ ಸರಿ.
ಹಾಂ, ಅಲ್ಲಿ ಬಂದೊಳ್ಳೆ ನಮ್ಮ ಹುಡುಗಿ. ಹಲೋ,
ಏನು ರೀ,
ರಾಟಿ ಇಲ್ಲ ಡ್ರೆಸ್ ಹೊಲ್ದಂಗ ನೀವು ನನ್ನ ಆರ್ಟ್ ಹೊಲ್ದ್ಬಿಟ್ರಿ. I love you.
ಏನು ಹೇಳಕತ್ತಿ? ಹೆಂಗೈತೆ ಮೈಗೆ?
ಒಂಥರ ಮೂಲ ಮೂಲ ಅಂತೈತಿ. ಏ ಏನ?
ಏನು ತಿಂಡಿಯನ್ನ?
ಏ ಅದನ್ನೆಲ್ಲ ನೀನೇ ಕೇಳ್ತಿ?
ಲೇ, ನಾನು ಕೇಳ್ದ ಮತ್ತೆ ಯಾರು ಕೇಳ್ತಾರ?
ಏ ಅದನ್ನ ಕೇಳಕ್ ನೀನ್ ಯಾರು?
ನಾನು ಅವ್ರ ಫ್ರೆಂಡ.
ಫ್ರೆಂಡ್ ಆರ ನನಗೇನು ಹೇಳ್ತಿ?
ನೀವು ಹಿಂಗಾರ ಮಾತು ಕೇಳತ್ತಾರಕ ಕಾವ್ಯ, ನೀನು ಹೋಗ, ಯಾವುದೇ ಕಾರಣಕ್ಕೆ ಬಸ್ ಸ್ಟ್ಯಾಂಡ್ವರೆಗೆ ಹೋಗತ್ತನ ಹಿಂದಕ್ಕೆ ಹೊಳ್ಳಿ ನೋಡಕ್ ಹೋಗ್ಬೇಡ, ಹೋಗ. ಈ ನನ್ನ ಮಕ್ಕಳನ್ನ ವಿಚಾರಿಸ್ಕೊಂಡ್ ಬರ್ತನ.
Thanks ರೀ.
ಹಾಂ ಇರಲಿ ರೀ, ಹುಷಾರಾಗಿ ಹೋಗ್ರಿ, ಸಾಯಂಕಾಲ ಬರ್ತನ.
ಹಾಂ ಹಾಂ ಸರಿ ಬಾಯ್.
ಏನಪ್ಪ, ಏನಾಯ್ತು ನಿನ್ನ ಲವ್ ಸ್ಟೋರಿ?
ಅಂತಿಂತ ಫ್ರೆಂಡ್ಸ್ ಆದ್ವಿ, ಫುಲ್ ಕ್ಲೋಸ್ ಆದ್ವಿ.
ಹ್ಞೂ ಹ್ಞೂ
ಇನ್ನು ಪ್ರಪೋಸ್ ಮಾಡೋದ ಅಷ್ಟ ಬಾಕಿ ಉಳಿತಿ.
ಪ್ರಪೋಸ್ ಮಾಡಿಡೋಕಿಲ್ಲ ಮತ್ತೆ ಅದನ್ನೊಂದು ಯಾಕೆ ಬಿಟ್ಟು?
ಮಾಡ್ಬೇಕಂತಂದು ಮನಸ್ಸು ಉಕ್ಕಾಗತೈತಿ, ಆದ್ರೆ ಏನು ಮಾಡೋದು, ಎಲ್ಲಿ ಪ್ರಪೋಸ್ ಮಾಡಿದ ತಕ್ಷಣಕ್ಕೆ ನಮ್ಮ ಫ್ರೆಂಡ್ಶಿಪ್ ಅಲ್ಲಿಯೇ ಮುರಿದೋಗ್ಬಿಡ್ತಾನೆ.
ಹ್ಞೂ ನೀನು ಫ್ರೆಂಡ್ ಆಗಿಲ್ಲ, ಲವ್ ಮಾಡಕತ್ತಿ, ಲವ್ ಮಾಡು ಮುಚ್ಚಿಗೆಂದ.
ಹ್ಞೂ ಹಂಗಾದ್ರೆ ಅವಳಿಗೆ ಇವಾಗ ಪ್ರಪೋಸ್ ಮಾಡ್ಬಿಡ್ಲಿ ಅಂತ ನೋಡೋಣ.
ಈಗ ಅವ್ರ ಮನೆಗೆ ಹೋಗ್ಯಾನ,
ಏ ಹೋಗಲ್ಲ, ಅಲ್ಲಿ ಹೋಗಷ್ಟು ಧೈರ್ಯ ಬೇಕಲ್ಲ.
ಮತ್ತೆ ಹೆಂಗೆ ಪ್ರಪೋಸ್ ಮಾಡ್ತಿ?
ಅವಳ ನಂಬರ್ ಐತಿ.
ಈಗಲೇ ಪ್ರಪೋಸ್ ಮಾಡಂಕಂದ್ರೆ ಕಾಲ್ ಮಾಡಿ.
ಹಾಂ ತಡಿ, ಹಂಗಾರೆ ಆಚೆಗೆ ಹೋಗಿ ಮಾತಾಡ್ಕೊಂಬರ್ತನಾಗ.
ಏಯ್, ಇಲ್ಲೇ ಮಾತಾಡು.
ಹ್ಞೂ ತಲ್ಲಿ ಒಂದು ಐದು ನಿಮಿಷ ಮಾತಾಡ್ಕೊಂಬರ್ತನ ಆ ಕಡೆ ಹೋಗಿ.
ಅಯ್ಯ, ನಿಂದು ಗೊತ್ತಿಲ್ಲನ?
ಏನು?
ಅವಳಿಗೆ ಪ್ರಪೋಸ್ ಮಾಡಿದ್ಮೇಲೆ ಅವಳು ಒಪ್ಪಿಂದಿಲ್ಲ ಅಂದ್ರೆ ನೀನು ಬಿಲ್ಡಪ್ ತಗೋನದ ಒಪ್ಪಿಂದಳ ಅಂತಂದು.
ಹ್ಞೂ ಅಲ್ಲಿ ಹಚ್ಚದ ಹಂಗಾರೆ?
ಇಲ್ಲೇ ಹಚ್ಚಿ ಇಲ್ಲೇ ಮಾತಾಡು, ಔಟ್ ಸ್ಪೀಕರ್ ಹಾಕು. ಹಚ್ಚಿದ್ಯಾ?
ಹ್ಞೂ ಹಚ್ಚಕತ್ತೀನಿ ತರ್ಕ.
ಏನಂತ ಸೇವ್ ಮಾಡಿ?
ಮೈ ಕ್ಯೂಟ್ ಕಾವ್ಯ ಅಂತ ಸೇವ್ ಮಾಡೀನಿ.
ಏಯ್, ಇಲ್ಲೇ ಹಚ್ಚಿ ಔಟ್ ಸ್ಪೀಕರ್ ಹಾಕು.
ಹಾಂ ಹಾಂ ರಿಂಗ್ ಆಗೈತಿ. ಹಲೋ.
ಹಲೋ, ಹೇಳು ಆಕಾಶ.
ಹಾಂ ಕಾವ್ಯ, ಊಟ ಆಯ್ತಾ?
ಹಾ, ನಂದು ಊಟ ಆಯ್ತು, ನಿಂದಾಯ್ತಾ?
ಹಾಂ ನಂದು ಇವಾಗ ಜಸ್ಟ್ ಆಯಿತು. ಏ ಮನ್ಯಾಗದ್ಯಾ?
ಇಲ್ಲ, ಕೆಳಗಡೆ ಇದ್ದೆ, ನಿನ್ ಫೋನ್ ಬಂತಲ್ಲ ಮೇಲ್ ಬಂದೆ.
ಹಾಂ ಹಾಂ ಕಾವ್ಯ, ನಿನ್ನ ಒಂದು ಮಾತು ಕೇಳ್ಬೇಕಾಯ್ತು.
ಹೌದಾ, ಸರಿ ಆಯ್ತು, ಏನ್ ಹೇಳು?
ಅದು ಹೆಂಗೆ ಹೇಳ್ಬೇಕಂತಂದು ಕಾವ್ಯ, ಅದು ಹೆಂಗೆ ಹೇಳ್ಬೇಕಂತ ಗೊತ್ತಾ?
ಏನ್ ಹೇಳು ಮಾರಯ್ಯ, ಇಲ್ಲ ಫೋನ್ ಕಟ್ ಮಾಡ್ಬಿಡ್ತೀನಿ ನೋಡು.
ಹಾಂ ಹಾಂ ಕಟ್ ಮಾಡ್ಬಿಡ್ತಕ್ಕ, ಹೇಳ್ತನ.
ಅದು ಕಾವ್ಯ, ನಿನ್ನ ಫಸ್ಟ್ ಟೈಮ್ ನೋಡಿದಾಗ ನಿನ್ನ ಮೇಲೆ ನಂಗೆ ಲವ್ ಆಗ್ಬಿಡ್ತಿ. ನಿನ್ನ ಇಷ್ಟಪಡಕತ್ತೀನಿ ಕಾವ್ಯ, I love you.
ಏ ಏನ್ ಹೇಳಾಕತ್ತಿ ನೀನು? ಜೋಕ್ ಮಾಡತ್ತೀಯೇನು?
ಏ ಜೋಕ್ ಅಲ್ಲ ಕಾವ್ಯ, ಸೀರಿಯಸ್. ನಾನು ನಿನ್ನ ಭಾಳ ಇಷ್ಟಪಡಕತ್ತೀನಿ ಕಾವ್ಯ.
ಏ ನಾವಿಬ್ರು ಬೆಸ್ಟ್ ಫ್ರೆಂಡ್ಸು, ಲವರ್ಸ್ ಅಲ್ಲ. ಈ ಲವ್ ಗಿವ್ ಅಂತ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
Hello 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 Kavya, hello.
ಇದ ಇದೇ ಕಾರಣ ಕೇಳಿದ್ ನಾನು, ಇಲ್ಲೇ ಫೋನ್ ಹಚ್ಚಿ ಔಟ್ ಸ್ಪೀಕರ್ ಹಾಕಂತ. ಇಲ್ಲಾಂದ್ರೆ ದೊಡ್ಡ ದೊಡ್ಡಾಗಿ ಬಿಡಪ್ ಅಂತಿದ್ದೆ.
ಲೇ ಆಕಿಗೆ ಇವಾಗ ಇಷ್ಟು ಕಿವಿ ಮುಡಿಸಿನ, ಇವಾಗ ಇವತ್ತು ರಾತ್ರಿ ಬರೀ ಆಕಿ ತಲೆಯಾಗ ಅದ ಓಡ್ತಿರತ್ತ.
ಹ್ಞೂ
ಇನ್ನು ನಿನ್ನ ಪ್ರಪೋಸ್ ಮಾಡಿದಾಗ ಖಂಡಿತ ಒಪ್ಕೊಂತಾಳ, ನೋಡ್ತಾರ.
ಹೌದಾ? ಪ್ರಪೋಸ್ ಮಾಡಂತ ಈಗ ಮಕ್ಕ.
ಆಕಾಶ, ಏನ್ ಯೋಚನೆ ಮಾಡ್ತಿದ್ಯಾ?
ಈ ಜನಗಳಿಗೆ ಏನು ಹೇಳಿದ್ರು ನಂಬೋದ್ರ, ಅವ್ರು ನಂಬಕಂದ್ರ ಏನು ಮಾಡಬೇಕು ಅಂತ ಗೊತ್ತಾಗವಲ್ದು.
ಯಾಕೆ, ಏನಾಯ್ತು?
ನಮ್ಮ ದೋಸ್ತ್ರ ನಾನು ಸಿಂಗಲ್ ಆಗದೀನಿ ಸಿಂಗಲ್ ಆಗದೀನಿ ಅಂದ್ರೂ ನಂಬೋದ್ರ, ನೀನು ಮಿಂಗಲ್ ಆಗಿದಿ ಮಿಂಗಲ್ ಆಗಿದೆ ಅಂತ ಹೇಳ್ತಾರ. ನೀನೇ ನಾನು ಸಿಂಗಲ್ ಆಗದೀನಿ ಅಲ್ಲ?
ಹ್ಮ್ ನನ್ಗೆ ಯಾಕೋ ಹಂಗ ಅನ್ಸ್ವಲ್ತಪ್ಪ.
ಅಯ್ಯೋ, ನಮ್ಮ ಕರೆ ಹೋದ್ರೆ ನಂಬೋದ್ರಲ್ಲ, ಅವ್ರಂದ್ರೆ ದೋಸ್ತ ನಂಬಲಿಲ್ಲ, ಇವಳವ್ರು ನಂಬ್ತಾಳಂದ್ರ ಇವಳು ಏನು ಮಾಡೋದು?
ಏ ಯಾಕಳಾತಿ, ಏನಾಯ್ತು ನಿನ್ಗ?
ಯಾಕಂತ ಯಾಕೆ ಕೇಳ್ತಿ? ನಂಗೆ ಲವರ್ ಇಲ್ಲ ಅಂತ ಏನೂ ಬೇಜಾರಿಲ್ಲ, ಆದ್ರ ಲವರ್ ಇಲ್ಲ ಅಂದ್ರೂ ಯಾರು ನಂಬಗಲಲ್ಲ, ಅದ ಭಾಳ ಬೇಜಾರ. ನಾ ಇಲ್ಲ ಕೆರೆ ಬಿದ್ದು ಸತ್ತ ಬಿಡ್ತೀನಿ ಇವಾಗ. ಇಲ್ಲ
ಏ ನಾ ನಂಬ್ತೀನಿ ಬಿಡು, ನಿನ್ಗೆ ಲವರ್ ಇಲ್ಲ ಅಂತ.
ನಂಬ್ತಿಲ್ಲ,
ಹಾ ನಂಬ್ತೀನಿ.
ಸದ್ಯ ವರ್ಕೌಟ್ ಆಯ್ತು. ನಂಗೆ ಲವರ್ ಇಲ್ಲ ಅಂತ ನಿಂಗೆ ಗೊತ್ತಾಯ್ತಿಲ್ಲ?
ಹಾ ಗೊತ್ತೈತಿ.
ಹಂಗಾದ್ರೆ ನೀನ್ ಯಾಕೆ ಲವ್ ಮಾಡ್ಬಾರ್ದು ನಾನು?
ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನ್ಗ. ನಾವು ಜಸ್ಟ್ ಫ್ರೆಂಡ್ಸ್ ಅಷ್ಟ, ಲವರ್ ಅಲ್ಲ.
ನೋಡ್ಕವ, ಇಷ್ಟು ಜನ ಫ್ರೆಂಡ್ ಆಗಿದ್ವಿ, ಇನ್ಮೇಲೆ ಲವರ್ ಆಗೋಣ. ಕಾವ್ಯ ಕಾವ್ಯ, ಏ ಕಾವ್ಯ, ಯಾಕೆ ನಾ ಕರಂಗ ನಾ ಹೋಗ್ತೀನಿ? ನಾನು ಹೇಳ್ದಂಗೆ ಅರ್ಥ ಆಗತ್ತಿಲ್ಲ
ನನಗೆಲ್ಲ ಅರ್ಥ ಆಕೈತಿ, ನಿನಗೂ ಅರ್ಥ ಆಗ್ವಲ್ತು.
ನನಗೆ. ಅರ್ಥ ಆಗ ನಿನ್ನ ಪ್ರೀತಿ ಮಾಡ್ರದ ನಾನು.
ನೋಡು, ನನ್ಗೆ ಈ ಪ್ರೀತಿ ಪ್ರೇಮ ಎಲ್ಲ ಇಷ್ಟ ಇಲ್ಲ.
ಎದಕ್ಕೆ ಇಷ್ಟ ಇಲ್ಲ?
ನನಗೆ ಆಲ್ರೆಡಿ ಬಾಯ್ ಫ್ರೆಂಡ್ ಅದನ.